ಜಾಸ್ತಿ ಹೈಯೆಸ್ಟ್ ಡ್ರಿಂಕಿಂಗ್ ವಾಟರ್ ಪ್ರಾಬ್ಲಮ್ ಇರ್ತಾ ಇದ್ದಿದ್ದು ಕೋಲಾರ ಜಿಲ್ಲೆಯಲ್ಲಿ ಆದರೆ ಈ ಬಾರಿ ಕೋಲಾರ ಜಿಲ್ಲೆಯದು ಆ ಪಟ್ಟಿಯಲ್ಲಿ ಹೆಸರೇ ಇಲ್ಲ ಯಾಕೆ ಅಂದರೆ ಕೆ ಸಿ ವ್ಯಾಲಿ ನೀರು ಬಿಟ್ಟ ಮೇಲೆ ಇವತ್ತಿಗೂ ಕೂಡ ಒಂದು ಊರಿನಲ್ಲೂ ಟ್ಯಾಂಕರ್ ನೀರು ಕೊಡುವಂತ ಪರಿಸ್ಥಿತಿ ಇಲ್ಲ ಹಾಗಾಗಿ ಇವತ್ತು ನಾವು ಮೊನ್ನೆ ಮುಖ್ಯಮಂತ್ರಿಗಳೊಂದು ರಿವ್ಯೂ ಮೀಟ್ ತಗೊ ರಿವ್ಯೂ ಮೀಟಿಂಗ್ ತಗೊಂಡಿದ್ರು ಈ ರಾಜ್ಯದಲ್ಲಿ ಎಲ್ಲೆಲ್ಲಿ ನೀರು ಪ್ರಾಬ್ಲಮ್ ಇದೆ ಅಂತ ಎಲ್ಲಾ ಕಡೆ ನೀರು ಪ್ರಾಬ್ಲಮ್ ಇದೆ ಮೊದಲು ಐದು ವರ್ಷ ಹಿಂದೆ ರಿವ್ಯೂ ಮೀಟಿಂಗ್ ತಗೊಂಡ್ರೆ ಬರಗಾಲದ್ದು ಜಾಸ್ತಿ ಹೈಯೆಸ್ಟ್ ಡ್ರಿಂಕಿಂಗ್ ವಾಟರ್ ಪ್ರಾಬ್ಲಮ್ ಇರ್ತಾ ಇದ್ದಿದ್ದು ಕೋಲಾರ ಜಿಲ್ಲೆಯಲ್ಲಿ ಆದ್ರೆ ಈ ಬಾರಿ ಕೋಲಾರ ಜಿಲ್ಲೆದು ಆ ಪಟ್ಟಿಯಲ್ಲಿ ಹೆಸರೇ ಇಲ್ಲ ಯಾಕೆ ಅಂದ್ರೆ ಕೆ ಸಿ ವ್ಯಾಲಿ ನೀರು ಬಿಟ್ಟ ಮೇಲೆ ಇವತ್ತಿಗೂ ಕೂಡ ಒಂದು ಊರ್ನಲ್ಲೂ ಟ್ಯಾಂಕರ್ ನೀರು ಕೊಡುವಂತ ಪರಿಸ್ಥಿತಿ ಇಲ್ಲ ಯಾಕೆ ಅಂದ್ರೆ ಈ ನೀರನ್ನ ಅಲ್ಲಿ ತುಂಬಿಸುವಂತ ಯೋಜನೆ ಆಗಿದ್ರಿಂದ ಅಷ್ಟು ದೊಡ್ಡ ಲಾಭ ಜನಗಳಿಗೆ ಆಗಿದೆ ವೇಸ್ಟ್ ಆಗಿ ಅರಿದು ಹೋಗ್ತಾ ಇದ್ದಂತ ನೀರನ್ನ ಟ್ರೀಟ್ಮೆಂಟ್ ಮಾಡಿ ಪ್ಯೂರಿಫೈ ಮಾಡಿ ಕೆರೆಗಳಿಗೆ ತಗೊಂಡು ಬಂದು ತುಂಬಿಸಿ ಸಾವಿರದ ಐನೂರು ಅಡಿಗೆ ಹೋಗಿದ್ದಂತಹ ಗ್ರೌಂಡ್ ವಾಟರ್ ಅನ್ನ ಇವತ್ತು ಐನೂರು ಅಡಿಗೆ ಏರಿಸಿ ಶಾಶ್ವತವಾಗಿ ನೀರಿನ ಸಮಸ್ಯೆಯನ್ನ ಪರಿಹಾರ ಮಾಡುವಂತಹದ್ದು ಈ ಯೋಜನೆ ಇಡೀ ಪ್ರಪಂಚಕ್ಕೆ ಮಾದರಿ ಯೋಜನೆ ಅಂತ ವಿಶ್ವಸಂಸ್ಥೆಯ ಅಧ್ಯಕ್ಷರು ಬಂದು ಹೋಗಲಿ ಹೋಗಿದ್ದಾರೆ ಅಂತ ಯೋಜನೆಯನ್ನ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಈ ಕೆ ಸಿ ವ್ಯಾಲಿ ಎಚ್ ಎನ್ ವ್ಯಾಲಿನಿ ಮತ್ತು ಪುರದಿಂದ ಇಲ್ಲಿಗೆ ನೀರು ತರುವಂಥ ಯೋಜನೆ ಏನಿದೆ ಪ್ರಪಂಚದಲ್ಲೇ ಎಲ್ಲೂ ಈ ಯೋಜನೆ ಆಗಿಲ್ಲ ಸಿದ್ದರಾಮಯ್ಯನವರು ಬಂದು ಅನೇಕ ಕಾರ್ಯಕ್ರಮಗಳನ್ನು ಹೊಸಕೋಟೆ ಭಾಗದಲ್ಲಿ ಮಾಡಿಕೊಟ್ಟಿದ್ದಾರೆ ಈ ಹಿಂದೆ ಅವರ ಅವಧಿಯಲ್ಲೇ ನಾವು ಕೆ ಸಿ ವ್ಯಾಲಿ ಯೋಜನೆಯನ್ನು ಚಾಲನೆ ಮಾಡಿ ಕೋಲಾರಕ್ಕೆ ಕೆ ಸಿ ವ್ಯಾಲಿಯಿಂದ ನೀರನ್ನು ಕೊಡೋದರ ಭಾಗವಾಗಿ ಆ ನಂತರ ಮಾನ್ಯ ಸಿದ್ದರಾಮಯ್ಯನವರೇ ಅದರಲ್ಲಿ ಇನ್ನೊಂದು ಸೇರಿಸಿ ಹೊಸಕೋಟೆಯಲ್ಲೂ ಕೂಡ ಆ ನೀರನ್ನು ಕೊಡಬೇಕು ಅಂತೇಳಿ ಇವತ್ತು ಮುಗುಬಾಳ ತಾವರೆಕೆರೆ ಭಾಗದಲ್ಲಿ ಸುಮಾರು ಕೆರೆಗಳು ತುಂಬಿ ಆ ನೀರು ಹೊಸಕೋಟೆ ಕೆರೆಗೂ ಸ್ವಲ್ಪ ಬರ್ತಾ ಇದೆ ಅಂತ ಹೇಳಿದ್ರೆ ಅದನ್ನು ಅವರು ಹಿಂದೆ ಸಿದ್ದರಾಮಯ್ಯನವರೇ ಅವರ ಸರ್ಕಾರ ಇದ್ದಾಗ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಇವತ್ತು ನಾವು ಕಸ್ಬಾ ಹೋಬಳಿ ಅನುಗಂಡಳ್ಳಿ ಹೋಬಳಿ ಜಡಗೇನಹಳ್ಳಿ ಹೋಬಳಿಯಲ್ಲಿ ಸುಮಾರು ಮೂವತ್ತೆಂಟು ಕೆರೆಗಳಿಗೆ ಬೆಂಗಳೂರಿಂದ ಸಂಸ್ಕರಣೆ ಮಾಡಿರೋ ತ್ಯಾಜ್ಯ ನೀರನ್ನು ತುಂಬಿಸುವಂಥ ಕಾರ್ಯಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇವತ್ತು ಇದೇ ಸ್ಟೇಜ್ ಅಲ್ಲಿ ಬಟನ್ ಒತ್ತಿ ಆ ಕೆರೆಗಳಿಗೆ ಈಗ ನೀರು ಹರಿತಾ ಇದೆ ಇದು ಸುಮಾರು ನೂರ ಕೋಟಿ ರೂಪಾಯಿನ ಯೋಜನೆ ಕೇವಲ ಹೊಸಕೋಟೆ ತಾಲೂಕಿನ ಮೂವತ್ತೆಂಟು ಕೆರೆಗಳಿಗೆ ನೀರು ತುಂಬಿಸುವಂತ ಯೋಜನೆ ಇದಕ್ಕೆ ಮಂಜೂರಾತಿ ಕೊಟ್ಟಿದ್ದು ಕೂಡ ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ ಆವತ್ತು ನಾನು ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದೆ ಆವತ್ತು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿಕೊಂಡು ಇದೆಲ್ಲ ಬಹಳ ಬಯಲು ಸೀಮೆ ಪ್ರದೇಶ ಒಣ ಪ್ರದೇಶ ಇದೆ ಭೂಮಿಯಲ್ಲಿ ನೀರು ಪಾತಾಳಕ್ಕೆ ಹೋಗಿದೆ ಬೆಂಗಳೂರಿನ ತ್ಯಾಜ್ಯ ನೀರನ್ನಾದರೂ ನಮಗೆ ಕಾವೇರಿ ಕೊಡ್ತಿರೋ ಇಲ್ಲವೋ ಎತ್ತಿನ ಹೊಳೆ ನಾವು ಕನ್ವರ್ಸ್ತಾ ಇದ್ದೇವೆ ಇನ್ನೂ ಬರಲಿಲ್ಲ ಆದರೆ ಕನಿಷ್ಠ ಬೆಂಗಳೂರಿನ ತ್ಯಾಜ್ಯ ನೀರನ್ನಾದರೂ ಸಂಸ್ಕರಣೆ ಮಾಡಿ ನಮ್ಮ ಕೆರೆಗಳಿಗೆ ತುಂಬಿಸಬೇಕು ಅಂತ ಹೇಳಿದಾಗ ಮುಖ್ಯಮಂತ್ರಿಗಳು ಆವತ್ತು ತಕ್ಷಣ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಒಪ್ಪಿಗೆಯನ್ನು ಕೊಟ್ಟು ಆ ನಂತರ ಗುದ್ಲಿ ಪೂಜೆ ಆದರೂ ಇವತ್ತು ಕಾಕ ತಾಳಿಯ ನ್ಯಾಯದಂತೆ ಯಾರು ಅದಕ್ಕೆ ಅನುಮೋದನೆ ಕೊಟ್ಟರು ಅವರೇ ಬಂದು ಇವತ್ತು ನೀರನ್ನು ಹರಿಸೋದರ ಮುಖಾಂತರ ಉದ್ಘಾಟೆಯನ್ನ ಮಾಡಿದ್ದಾರೆ ಈಗ ಒಂದು ಕಡೆ ಈ ಸೂಲ್ಬೆಲೆ ಹೊಸಕೋಟೆ ಕೆರೆ ಸೂಲಿ ಕೂಡ ಈ ಸುತ್ತಮುತ್ತ ಇಪ್ಪತ್ತು ಮೂವತ್ತು ಊರುಗಳಿಗೆ ನೀರಿನ ಸಮಸ್ಯೆ ಶಾಶ್ವತವಾಗಿ ಸಾಲ್ವ್ ಆಗಿದೆ ಹೊಸಕೋಟೆ ಕೆರೆಗೆ ನೀರು ಬಿಡೋದಕ್ಕೆ ಮೊದಲು ಹೊಸಕೋಟೆ ಟೌನ್ ಅಲ್ಲೇ ಹದಿನೈದು ದಿನಕ್ಕೆ ಒಂದು ದಿನ ನೀರು ಕೊಡಕೆ ಆಗ್ತಾ ಇರಲಿಲ್ಲ ಹೊಸಕೋಟೆ ಟೌನ್ ಕೆರೆಗೆ ನೀರು ಬಂದ ಮೇಲೆ ಇವತ್ತು ಹೊಸಕೋಟೆ ಟೌನ್ ಅಲ್ಲಿ ನೀರು ಸಮಸ್ಯೆ ಅನ್ನೋದೇ ಇಲ್ಲ ಎಲ್ಲಿ ಬೋರ್ ಹಾಕಿದ್ರು ನೀರು ಸಿಗತಾ ಇದೆ ಅದೇ ತರ ಒಂದು ಮೂವತ್ತಳ್ಳಿಗೆ ಅನುಕೂಲ ಆಗಿದೆ ಮುಗುಬಾಳ ತಾವರೆ ಕೆರೆ ಈ ಭಾಗದಲ್ಲಿ ಕೆಸಿ ವ್ಯಾಲಿಯಿಂದ ನೀರು ಬಿಟ್ಟ ಮೇಲೆ ಅಲ್ಲೂ ನೀರಿನ ಸಮಸ್ಯೆ ಸಾಲ್ವ್ ಆಗಿದೆ ಉಳಿದಿದ್ದು ಜಡಿಗೆನಹಳ್ಳಿ ಅನುಗೊಂಡಹಳ್ಳಿ ಈ ಭಾಗ ಇವತ್ತು ಬಿಟ್ಟಿರೋ ಮೂವತ್ತೆಂಟು ಕೆರೆಗಳಿಗೆ ನೀರು ಆ ಭಾಗದಲ್ಲೂ ಕೂಡ ನೀರಿನ ಸಮಸ್ಯೆಗೆ ಸಾಲ್ವ್ ಆಗುತ್ತೆ ಮಾನ್ಯ ಶಾಸಕರು ಹೇಳ್ದಂಗೆ ಉಳಿದಿರೋದು ಸ್ವಲ್ಪ ನಂದಗುಡಿ ಭಾಗದಲ್ಲಿ ಏನಿದೆ ಅದಕ್ಕೆ ಶಾಸಕರು ಈಗಾಗಲೇ ಒಂದು ಯೋಜನೆಯನ್ನ ರೂಪಿಸಿದ್ದಾರೆ ಎಚ್ ಎನ್ ವ್ಯಾಲಿ ನೀರನ್ನ ಆ ಭಾಗಕ್ಕೂ ಕೂಡ ಅರಿಸಲಿಕ್ಕೆ ಈಗಾಗಲೇ ಅವರು ಪ್ಲಾನ್ ಮಾಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಖಂಡಿತವಾಗಿ ಅದಕ್ಕೂ ಅನುಮೋದನೆ ಕೊಟ್ಟು ಆವಾಗ ಹೊಸಕೋಟೆ ಕ್ಷೇತ್ರದ ಎಲ್ಲಾ ಭಾಗದ ನೀರಿನ ಸಮಸ್ಯೆ ಖಂಡಿತವಾಗಿ ಬಗೆಹರಿಸುವಂತ ಕೆಲಸ ಆಗುತ್ತೆ ಇವತ್ತು ಆ ಕೆರೆಗೆ ನೀರು ತುಂಬಿಸೋದಕ್ಕೆ ಇವತ್ತು ವಿದ್ಯುಕ್ತವಾಗಿ ಚಾಲನೆಯನ್ನ ಕೊಟ್ಟಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಈ ಕೆಸಿ ವ್ಯಾಲಿ ಎಚ್ ಎನ್ ವ್ಯಾಲಿನಿ ಮತ್ತು ಕೆಆರ್ಪುರದಿಂದ ಇಲ್ಲಿಗೆ ನೀರು ತರುವಂತ ಯೋಜನೆ ಏನಿದೆ ಪ್ರಪಂಚದಲ್ಲೇ ಎಲ್ಲೂ ಈ ಯೋಜನೆ ಆಗಿಲ್ಲ ವೇಸ್ಟ್ ಆಗಿ ಅರಿದು ಹೋಗ್ತಾ ಇದ್ದಂತ ನೀರನ್ನು ಟ್ರೀಟ್ಮೆಂಟ್ ಮಾಡಿ ಪ್ಯೂರಿಫೈ ಮಾಡಿ ಕೆರೆಗಳಿಗೆ ತಗೊಂಡು ಬಂದು ತುಂಬಿಸಿ ಸಾವಿರದ ಐನೂರು ಅಡಿಗೆ ಹೋಗಿದ್ದಂತಹ ಗ್ರೌಂಡ್ ವಾಟರ್ ಅನ್ನ ಇವತ್ತು ಐನೂರು ಅಡಿಗೆ ಏರಿಸಿ ಶಾಶ್ವತವಾಗಿ ನೀರಿನ ಸಮಸ್ಯೆಯನ್ನು ಪರಿಹಾರ ಮಾಡುವಂತಹದ್ದು ಈ ಯೋಜನೆ ಇಡೀ ಪ್ರಪಂಚಕ್ಕೆ ಮಾದರಿ ಯೋಜನೆ ಅಂತ ವಿಶ್ವಸಂಸ್ಥೆಯ ಅಧ್ಯಕ್ಷರು ಬಂದು ಹೋಗಲಿ ಹೋಗಿದ್ದಾರೆ ಅಂತ ಯೋಜನೆಯನ್ನ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಹಾಗಾಗಿ ಇವತ್ತು ನಾವು ಮೊನ್ನೆ ಮುಖ್ಯಮಂತ್ರಿಗಳೊಂದು ರಿವ್ಯೂ ಮೀಟ್ ತಗೊ ರಿವ್ಯೂ ಮೀಟಿಂಗ್ ತಗೊಂಡಿದ್ರು ಈ ರಾಜ್ಯದಲ್ಲಿ ಎಲ್ಲೆಲ್ಲಿ ನೀರು ಪ್ರಾಬ್ಲಮ್ ಇದೆ ಅಂತ ಎಲ್ಲ ಕಡೆ ನೀರು ಪ್ರಾಬ್ಲಮ್ ಇದೆ ಮೊದಲು ಐದು ವರ್ಷ ಹಿಂದೆ ರಿವ್ಯೂ ಮೀಟಿಂಗ್ ತಗೊಂಡ್ರೆ ಬರಗಾಲದ್ದು ಜಾಸ್ತಿ ಹೈಯೆಸ್ಟ್ ಡ್ರಿಂಕಿಂಗ್ ವಾಟರ್ ಪ್ರಾಬ್ಲಮ್ ಇರ್ತಾ ಇದ್ದಿದ್ದು ಕೋಲಾರ ಜಿಲ್ಲೆಯಲ್ಲಿ ಆದರೆ ಈ ಬಾರಿ ಕೋಲಾರ ಜಿಲ್ಲೆಯದು ಆ ಪಟ್ಟಿಯಲ್ಲಿ ಹೆಸರೇ ಇಲ್ಲ ಯಾಕೆ ಅಂದರೆ ಕೆ ಸಿ ವ್ಯಾಲಿ ನೀರು ಬಿಟ್ಟ ಮೇಲೆ ಇವತ್ತಿಗೂ ಕೂಡ ಒಂದು ಊರಿನಲ್ಲೂ ಟ್ಯಾಂಕರ್ ನೀರು ಕೊಡುವಂತ ಪರಿಸ್ಥಿತಿ ಇಲ್ಲ ಯಾಕೆ ಅಂದರೆ ಈ ನೀರನ್ನು ಅಲ್ಲಿ ತುಂಬಿಸುವಂತ ಯೋಜನೆ ಆಗಿದ್ರಿಂದ ಅಷ್ಟು ದೊಡ್ಡ ಲಾಭ ಜನಗಳಿಗೆ ಆಗಿದೆ